ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನೀವು ಬೆಂಗಳೂರಿನಲ್ಲಿ ಭೇಟಿ ನೀಡಬಹುದಾದ ಕೆಲವು ಪ್ರಸಿದ್ಧ ಕೆರೆಗಳ ಬಗ್ಗೆ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇವೆ. ನೀವೇನಾದರೂ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಕೆಳಗೆ ಕಾಣುವಂಥ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ದಯಮಾಡಿ ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಬೆಂಗಳೂರಿನ ಕೆರೆಗಳು ಬೆಂಗಳೂರಿಗರ ಮತ್ತು ಬೆಂಗಳೂರಿಗೆ ಭೇಟಿ ನೀಡುವ ಎಲ್ಲರ ಆಕರ್ಷಣೀಯ ಸ್ಥಳವಾಗಿದೆ. ಇವುಗಳು ಫಿಟ್ನೆಸ್ ಫ್ರೀಕ್ಸ್, ಯೋಗ ಉತ್ಸಾಹಿಗಳು, ಓಟಗಾರರು ಮತ್ತು ಜಾಗಿಂಗ್ ಮಾಡುವವರಿಗೆ ಒನ್ ಸ್ಟಾಪ್ ಸ್ಥಳವಾಗಿದೆ ಮತ್ತು ಪ್ರಶಾಂತತೆಯಲ್ಲಿ ಸಮಯ ಕಳೆಯಲು ಬಯಸುವ ಜನರಿಗೆ ಇವುಗಳು ಸೂಕ್ತ ಸ್ಥಳವಾಗಿದೆ. ಜೊತೆಗೆ ಬೆಂಗಳೂರಿನ ಕೆರೆಗಳಲ್ಲಿ ಜಾಗಿಂಗ್ ಟ್ರ್ಯಾಕ್ಗಳು, ಮಿನಿ ಜಿಮ್ಗಳು, ಕುಡಿಯುವ ನೀರು, ವಾಷಿಂಗ್ ರೂಮ್ಗಳು, ಮಕ್ಕಳ ಆಟದ ಪ್ರದೇಶ, ಕುಳಿತುಕೊಳ್ಳಲು ಬೆಂಚುಗಳು ಹೀಗೆ ಹಲವು ಸೌಲಭ್ಯಗಳಿವೆ. ಉತ್ತಮವಾಗಿ ಕಾರ್ಯನಿರ್ವಹಿಸಲ್ಪಡುವ ಬೆಂಗಳೂರು ಕೆರೆಗಳು ಇಲ್ಲಿ ಇರುವ ಸೌಲಭ್ಯಗಳಿಂದಾಗಿ ಹೆಸರುವಾಸಿಯಾಗಿವೆ. ಬೆಂಗಳೂರಿನಲ್ಲಿ ಬಿಬಿಎಂಪಿ, ಬಿಡಿಎ ಮತ್ತು ಅರಣ್ಯ ಇಲಾಖೆಯಿಂದ ನಿರ್ವಹಣೆ ಮಾಡಲಾಗುತ್ತಿರುವ ನೂರಕ್ಕೂ ಹೆಚ್ಚು ಕೆರೆಗಳಿವೆ. ಇಲ್ಲಿ ಇರುವ ಹೆಚ್ಚಿನ ಕೆರೆಗಳನ್ನು ಹದಿನಾರನೇ ಶತಮಾನದಲ್ಲಿಯೇ ನಿರ್ಮಿಸಲಾಗಿದೆ. ಇಲ್ಲಿ ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಭೇಟಿ ನೀಡುವ ಕೆಲವು ಕೆರೆಗಳ ಬಗ್ಗೆ ಈಗ ತಿಳಿಯೋಣ. ಹಲಸೂರು ಕೆರೆ. ಈ ಕೆರೆಯು ಪ್ರಕೃತಿ ಪ್ರಿಯರು, ಫಿಟ್ನೆಸ್ ಉತ್ಸಾಹಿಗಳು, ಪಕ್ಷಿ ವೀಕ್ಷಕರು, ಪ್ರಕೃತಿ ಛಾಯಾಗ್ರಾಹಕರು ಹಾಗೂ ಎಲ್ಲ ವಯಸ್ಸಿನ ಮಕ್ಕಳು ಮತ್ತು ಹಿರಿಯ ನಾಗರಿಕರಿಗೆ ಒನ್ ಸ್ಟಾಪ್ ತಾಣವಾಗಿದೆ. ನಗರದ ಹೃದಯ ಭಾಗದಲ್ಲಿರುವ ಒಂದು ಪಾಯಿಂಟ್ ಐದು ಚದರ ಕಿಲೋಮೀಟರ್ಗಿಂತಲೂ ಹೆಚ್ಚು ಹರಡಿರುವ ಈ ಸರೋವರವು ಬೆಂಗಳೂರಿನ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾಗಿದೆ. ಇದನ್ನು ಸಾವಿರದ ಐನೂರ ಮೂವತ್ತೇಳರಲ್ಲಿ ನಿರ್ಮಿಸಲಾಗಿದ್ದು ಬೆಂಗಳೂರಿನ ಅತ್ಯಂತ ಹಳೆಯ ಮತ್ತು ದೊಡ್ಡ ಕೆರೆಗಳಲ್ಲಿ ಒಂದಾಗಿದೆ. ಸೆಲೆಬ್ರಿಟಿ ಫಿಟ್ನೆಸ್ ಉತ್ಸಾಹಿಗಳಿಗೆ, ಜಾಗಿಂಗ್ ಮಾಡುವವರಿಗೆ ಮತ್ತು ವಾಕರ್ಗಳಿಗೆ ಇದು ನೆಚ್ಚಿನ ಸ್ಥಳವಾಗಿದೆ. ಇಲ್ಲಿ mini gym, jogging track, garden, boating, ಸೂರ್ಯೋದಯವನ್ನು ವೀಕ್ಷಿಸುವುದು ಮತ್ತು ಪಕ್ಷಿ ವೀಕ್ಷಣೆಯಂತಹ ಕೆಲವು ಆನಂದಿಸಬಹುದಾದ ಚಟುವಟಿಕೆಗಳಿವೆ. ಈ ಕೆರೆಯಲ್ಲಿ ಗಣೇಶ ಚತುರ್ಥಿ ಮತ್ತು ದುರ್ಗಾ ಪೂಜೆಯ ಆಚರಣೆಯ ನಂತರ ಗಣೇಶ ಮತ್ತು ದುರ್ಗಾದೇವಿಯ ಪ್ರತಿಮೆಗಳನ್ನು ವಿಸರ್ಜಿಸಲಾಗುತ್ತದೆ. ಒಟ್ಟಿನಲ್ಲಿ ಹಲಸೂರು ಕೆರೆಯು ಬೆಂಗಳೂರು ನಗರದ ಪ್ರಮುಖ ಆಕರ್ಷಣೆಯಾಗಿದೆ. ಸರೋವರದ ಹಿಂದೆಯೇ ಇರುವ ಗುರುದ್ವಾರವು ಸರೋವರಕ್ಕೆ ಆಕರ್ಷಣೆಯನ್ನು ನೀಡುತ್ತದೆ. ಹಲಸೂರು ಮತ್ತು ಸುತ್ತಮುತ್ತಲಿನ ಹಲವಾರು ಪುರಾತನ ದೇವಾಲಯಗಳಿಗೂ ಕೂಡ ಭೇಟಿ ನೀಡಬಹುದು. ಸ್ಯಾಂಕಿ ಟ್ಯಾಂಕ್ ಕೆರೆ. ಈ ಕೆರೆಯು ಪಟ್ಟಣದ ಹೃದಯ ಭಾಗದಲ್ಲಿ ಮತ್ತು ಬೆಂಗಳೂರಿನ ಹಳೆಯ ನಗರಗಳಾದ ಸದಾಶಿವನಗರ ಮತ್ತು ಮಲ್ಲೇಶ್ವರಂ ನಡುವೆ ಇದೆ.
ಸ್ಯಾಂಕಿ ಟ್ಯಾಂಕ್ ಬೆಂಗಳೂರಿನ ಅತ್ಯಂತ ಹಳೆಯ ಮತ್ತು ಆಕರ್ಷಕ ಕೆರೆ ಮತ್ತು ಟ್ಯಾಂಕ್ಗಳಲ್ಲಿ ಒಂದಾಗಿದೆ. ಗುಣಮಟ್ಟದ ಸಮಯವನ್ನು ಕಳೆಯಲು ಬಯಸುವವರಿಗೆ ಈ ಕೆರೆಯು ಹಾಟ್ಸ್ಪಾಟ್ ಆಗಿದೆ. ಸ್ಯಾಂಕಿ ಟ್ಯಾಂಕ್ ಜಾಗಿಂಗ್, ವಾಕಿಂಗ್ ಮಾಡುವವರಿಗೆ ಮತ್ತು ತೆರೆದ ಪ್ರದೇಶದಲ್ಲಿ ಆಟವಾಡಲು ಬಯಸುವ ಮಕ್ಕಳಿಗೆ ಸೂಕ್ತವಾದ ಸ್ಥಳವಾಗಿದೆ. ನೀವು ಹಿರಿಯ ನಾಗರಿಕರಾಗಿದ್ದರೆ ಪಟ್ಟಣದ ಹೃದಯ ಭಾಗದಲ್ಲಿ ನೆಲೆಸಿರುವ ಈ ಮಾನವ ನಿರ್ಮಿತ ಕೆರೆಯಲ್ಲಿ ನೀವು ಯೋಗ, ನಗೆ ವ್ಯಾಯಾಮ ಮತ್ತು ಚಿಟ್ಚಾಟ್ ಮಾಡುವ ಮೂಲಕ ನಿಮ್ಮ ಸ್ನೇಹಿತರೊಂದಿಗೆ ಸ್ವಲ್ಪ ಗುಣಮಟ್ಟದ ಸಮಯವನ್ನು ಕಳೆಯಲು ಸೂಕ್ತವಾದ ಸ್ಥಳವಾಗಿದೆ. ಇಲ್ಲಿ ಪ್ರಕೃತಿ ಪ್ರಿಯರು ಸೂರ್ಯೋದಯದ ಸಮಯದಲ್ಲಿ ಪಕ್ಷಿಗಳನ್ನು ವೀಕ್ಷಿಸುವ ಮೂಲಕ ಪ್ರಶಾಂತತೆಯನ್ನು ಹೊಂದಬಹುದು. ಇಲ್ಲಿ ಕಾಣುವ ಮಂತ್ರಮುಗ್ಧಗೊಳಿಸುವ ಸೂರ್ಯಾಸ್ತವು ಬಹಳಷ್ಟು ಅಭಿಮಾನಿಗಳನ್ನು ಆಕರ್ಷಿಸುತ್ತದೆ. ನೀವು ಬೋಟಿಂಗ್ ಇಷ್ಟಪಡುವುದಾದರೆ ಇಲ್ಲಿ ಬೋಟಿಂಗ್ ಸೌಲಭ್ಯ ಸಹ ಇದೆ. ನೀವು ನಿಗದಿತ ಶುಲ್ಕವನ್ನು ಪಾವತಿಸಿ ಬೋಟಿಂಗ್ ಅನ್ನು ಆನಂದಿಸಬಹುದು. ಈ ಕೆರೆಯು ಈಜುಕೊಳವನ್ನು ಸಹ ಹೊಂದಿದ್ದು, ನೀವು ಈಜಲು ಬಯಸಿದರೆ ಸ್ಯಾಂಕಿ ಟ್ಯಾಂಕ್ಗೆ ಹೋಗಬಹುದು. ಇಲ್ಲಿಗೆ ಭೇಟಿ ನೀಡಿದ ನಂತರ ಮಲ್ಲೇಶ್ವರಂ ಪ್ರದೇಶದಲ್ಲಿ ನೀವು ಅಪ್ಪಟ ಕರ್ನಾಟಕದ ಪಾಕಪದ್ಧತಿಯನ್ನು ಸಹ ಆನಂದಿಸಬಹುದು. ಆಗರ ಕೆರೆ. ಎಂಟನೇ ಶತಮಾನದ ಈ ಹಳೆಯದಾದ ಆಗರ ಕೆರೆಯು ಜಾಗಿಂಗ್ ಮಾಡುವವರಿಗೆ, ಓಟಗಾರರಿಗೆ ಮತ್ತು ಆರಂಭಿಕ ರೈಸರ್ಗಳಿಗೆ ಸ್ವರ್ಗವಾಗಿದೆ. ಎಚ್ ಎಸ್ ಆರ್ ಲೇಔಟ್ನ ಜನನಿಬಿಡ ಪ್ರದೇಶವಾಗಿರುವ ಈ ಸುಂದರವಾದ ಕೆರೆಯು ಬೆಂಗಳೂರಿನ ಅತ್ಯಂತ ಪ್ರಸಿದ್ಧ ನೈಸರ್ಗಿಕ ಕೆರೆಗಳಲ್ಲಿ ಒಂದಾಗಿದೆ. ತೊಂಬತ್ತೆಂಟು ಎಕರೆಗಳಲ್ಲಿ ಹರಡಿರುವ ಈ ಕೆರೆಯು ಸ್ಪಾಟ್ ಬಿಲ್ಡ್ ಪೆಲಿಕಾನ್ನಂತಹ ಕೆಲವು ವಲಸೆ ಹಕ್ಕಿಗಳಿಗೆ ನೆಲೆಯಾಗಿದ್ದು ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡುತ್ತದೆ. ಇಲ್ಲಿನ ದೊಡ್ಡ ಮರಗಳು, ಸಸ್ಯಗಳ ಅದ್ಭುತ ಪ್ರಭೇದಗಳು, ತಂಪಾದ ಗಾಳಿ, ಮಕ್ಕಳ ಆಟದ ಪ್ರದೇಶ ಮತ್ತು ಉತ್ತಮವಾದ ಜಾಗಿಂಗ್ ಟ್ರ್ಯಾಕ್ ನಗರದಾದ್ಯಂತ ನಿವಾಸಿಗಳನ್ನು ಮಾತ್ರವಲ್ಲದೆ ಉತ್ಸಾಹಿಗಳನ್ನು ಆಕರ್ಷಿಸುತ್ತದೆ. ಕೆರೆಯ ಶಾಂತ ವಾತಾವರಣದಲ್ಲಿ ಸ್ವಲ್ಪ ಸಮಯ ಕಳೆಯುವುದರಿಂದ ನಿಮ್ಮ ಮನಸ್ಸಿಗೆ ಆಹ್ಲಾದತೆಯನ್ನು ಉಂಟು ಮಾಡುತ್ತದೆ. ಲಾಲ್ಬಾಗ್ ಕೆರೆ. ಪ್ರಸಿದ್ಧ ಲಾಲ್ಬಾಗ್ ಗಾರ್ಡನ್ ಒಳಗೆ ನೆಲೆಗೊಂಡಿರುವ ಈ ಕೆರೆಯು ನೋಡಲು ಸುಂದರವಾಗಿದೆ. ಇಲ್ಲಿನ ಉತ್ತಮವಾಗಿ ಯೋಜಿತ ಭೂದೃಶ್ಯವು ಸಂದರ್ಶಕರು, ಪ್ರಯಾಣಿಕರು, ಫಿಟ್ನೆಸ್ ಉತ್ಸಾಹಿಗಳು, ಕುಟುಂಬಗಳು ಮತ್ತು ಛಾಯಾಗ್ರಾಹಕರನ್ನು ಮಂತ್ರಮುಗ್ಧಗೊಳಿಸುತ್ತದೆ. ಲಾಲ್ಬಾಗ್ ಅನ್ನು ಸಾವಿರದ ಏಳ್ನೂರ ಅರವತ್ತರಲ್ಲಿ ಹೈದರ್ ಅಲಿಯು ನಿರ್ಮಿಸಲು ಪ್ರಾರಂಭಿಸಿದರು. ನಂತರ ಇದನ್ನು ಅವರ ಮಗ ಟಿಪ್ಪು ಸುಲ್ತಾನ್ ಪೂರ್ಣಗೊಳಿಸಿದರು. ಇನ್ನೂರ ನಲವತ್ತು ಎಕರೆಗಳಲ್ಲಿ ಹರಡಿರುವ ಲಾಲ್ಬಾಗ್ ಪ್ರಪಂಚದಾದ್ಯಂತ ಮನ್ನಣೆಯನ್ನು ಗಳಿಸಿದೆ. ಕೆರೆ, ಸಸ್ಯಶಾಸ್ತ್ರೀಯ ಕಲಾಕೃತಿ, ಸಸ್ಯಗಳ ವೈವಿಧ್ಯತೆ, ವೈಜ್ಞಾನಿಕ ಅಧ್ಯಯನ ಮತ್ತು ಸಸ್ಯಗಳ ಸಂರಕ್ಷಣೆ ಮತ್ತು ಮೂರು ಸಾವಿರ ಮಿಲಿಯನ್ ವರ್ಷಗಳಿಗಿಂತಲೂ ಹಳೆಯದು ಎಂದು ಹೇಳಲಾದ ಬಂಡೆಗಳು ಲಾಲ್ಬಾಗ್ನ ಮುಖ್ಯಾಂಶಗಳಾಗಿವೆ.
ಲಾಲ್ಬಾಗ್ ಇದು ಜಾಗಿಂಗ್ ಮಾಡುವವರಿಗೆ, ಛಾಯಾಗ್ರಾಹಕರಿಗೆ, ಯೋಗ ಉತ್ಸಾಹಿಗಳಿಗೆ, ಉತ್ತಮ ಗುಣಮಟ್ಟದ ಸಮಯವನ್ನು ಕಳೆಯಲು ಬಯಸುವ ಎಲ್ಲರಿಗೂ ಸ್ವರ್ಗವಾಗಿದೆ. ಈ ಕೆರೆಯು night heron, Indian pond heron, egrets ಮತ್ತು ಅನೇಕ ಸ್ಥಳೀಯ ಪಕ್ಷಿಗಳಂತಹ ಹಲವಾರು ವಲಸೆ ಮತ್ತು ನಿವಾಸಿ ಪಕ್ಷಿಗಳನ್ನು ಆಕರ್ಷಿಸುತ್ತದೆ. ಈ ಕೆರೆಯು ನೂರು ವರ್ಷಗಳಿಗಿಂತಲೂ ಹೆಚ್ಚು ಹಳೆಯದಾದ ವಿವಿಧ ಮರಗಳಿಂದ ಆವೃತವಾಗಿದೆ. ಇಲ್ಲಿ ಸರೋವರದಲ್ಲಿ ಮೀನುಗಳಿಗೆ ಆಹಾರ ನೀಡುವುದು ಸಹ ಪ್ರಮುಖ ಆಕರ್ಷಣೆಯಾಗಿದೆ. ಹೆಸರುಘಟ್ಟ ಕೆರೆ. ಈ ಕೆರೆಯ ಹಚ್ಚ ಹಸಿರಿನ ಪರಿಸರದಲ್ಲಿ ಪಕ್ಷಿಗಳ ಇಂಪಾದ ಚಿಲಿಪಿಲಿ ಶಬ್ದವು ನಮ್ಮೆಲ್ಲರನ್ನೂ ಮಂತ್ರಮುಗ್ಧಗೊಳಿಸುತ್ತದೆ. ಈ ಹೆಸರುಘಟ್ಟ ಸರೋವರವನ್ನು ಸಾಮಾನ್ಯವಾಗಿ ಮಿನಿ ಪಕ್ಷಿಧಾಮ ಎಂದು ಕೂಡ ಕರೆಯಲಾಗುತ್ತದೆ. ಇದು ವಿವಿಧ ಜಾತಿಯ ಸ್ಥಳೀಯ ಪಕ್ಷಿಗಳಿಗೆ ನೆಲೆಯಾಗಿದೆ. ಒಂದು ಸಾವಿರ ಎಕರೆಗಳಲ್ಲಿ ಹರಡಿರುವ ಹೆಸರುಘಟ್ಟ ಬೆಂಗಳೂರಿಗರಿಗೆ ವಾರಾಂತ್ಯದ ತಾಣವಾಗಿದೆ. ಅರ್ಕಾವತಿ ನದಿಯಿಂದ ನೀರು ಸಂಗ್ರಹಿಸಲು ಮತ್ತು ಬೆಂಗಳೂರು ನಗರಕ್ಕೆ ಕುಡಿಯುವ ನೀರು ಪೂರೈಸಲು ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಈ ಮಾನವ ನಿರ್ಮಿತ ಕೆರೆಯನ್ನು ಮಾಡಲಾಯಿತು. ಹೆಸರುಘಟ್ಟದಲ್ಲಿರುವ ವಿಶಾಲವಾದ ಹುಲ್ಲುಗಾವಲು ಮತ್ತು ಸರೋವರವು ಪ್ರವಾಸಿಗರಿಗೆ ಸೂರ್ಯೋದಯ ಮತ್ತು ಚಿಲಿಪಿಲಿ ಹಕ್ಕಿಗಳ ಅದ್ಭುತ ನೋಟವನ್ನು ನೀಡುತ್ತದೆ. ಸುಂದರ ವಲಸೆ ಪಕ್ಷಿಗಳನ್ನು ನೋಡಲು ಚಳಿಗಾಲವು ಉತ್ತಮ ಸಮಯವಾಗಿದೆ. ಹೆಸರುಘಟ್ಟವು ಮೋಟಾರ್ ಬೈಕರ್ಗಳು, ಸೈಕ್ಲಿಸ್ಟ್ಗಳು ಮತ್ತು ಛಾಯಾಗ್ರಾಹಕರಿಗೆ ಜನಪ್ರಿಯ ತಾಣವಾಗಿದೆ. ಆವತಿ ಕೆರೆ. ನಗರದ ಅವ್ಯವಸ್ಥೆಯ ಗದ್ದಲದಿಂದ ದೂರವಾಗಿ ಅರ್ಧ ದಿನವನ್ನು ಶಾಂತವಾಗಿ ಕಳೆಯಲು ನೀವು ಬಯಸಿದರೆ ಆವತಿ ಕೆರೆಗೆ ಹೊರಡಿ. ಬೆಂಗಳೂರು ನಗರದಿಂದ ಕೇವಲ ಒಂದು ಗಂಟೆ ದೂರದಲ್ಲಿರುವ ಇದು ದಿನದ ಪ್ರವಾಸಿಗಳಿಗೆ ವಾರಾಂತ್ಯದ ಪರಿಪೂರ್ಣ ತಾಣವಾಗಿದೆ. ನೀವು ಸೈಕ್ಲಿಸ್ಟ್ ಆಗಿದ್ದರೆ, ಬೈಕರ್ ಆಗಿದ್ದರೆ ಅಥವಾ ಲಾಂಗ್ ಡ್ರೈವ್ಗಳನ್ನು ಇಷ್ಟಪಡುತ್ತಿದ್ದರೆ ನಂದಿ ಬೆಟ್ಟಗಳಿಗೆ ಹೋಲಿಸಿದರೆ ಈ ಆಫ್ಬೀಟ್ ಸ್ಥಳಕ್ಕೆ ಹೊರಡಿ. ಆವತಿ ಸರೋವರದ ಅದ್ಭುತ ನೋಟವು ನಿಮಗೆ ಅಪೂರ್ವ ಆನಂದವನ್ನು ನೀಡುತ್ತದೆ. ಆವತಿ ಕೆರೆ ಮತ್ತು ಅದರ ಸುತ್ತಮುತ್ತ ಹೆಚ್ಚಿನ ಚಟುವಟಿಕೆಗಳಿಲ್ಲ, ಆದರೆ ಇಲ್ಲಿನ ಶಾಂತತೆಯು ನಿಮ್ಮನ್ನು ಮತ್ತು ನಿಮ್ಮ ಕುಟುಂಬದವರನ್ನು ಮಂತ್ರಮುಗ್ಧಗೊಳಿಸುತ್ತದೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಮಾಹಿತಿ. ಈ ಮಾಹಿತಿ ನಿಮಗೂ ಕೂಡ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you, ಧನ್ಯವಾದ.